ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಧೀವರು ಸಮಾಜದ ಕುಲಬಾಂಧವರಿಗೆಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಸಿದ್ದಾಪುರದಲ್ಲಿ ಕಳೆದ ಮೂರು ನಾಲ್ಕು ದಿನಗಳ ಹಿಂದೆ ನಮ್ಮ ಸಮುದಾಯದ ಯುವ ನಾಯಕರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮತ್ತು ಸಮಾಜದಲ್ಲಿ ಏನೂ ಸಮಸ್ಯೆಗಳು ಬಂದರೂ ಕೂಡಲೇ ಸ್ಪಂದಿಸುವ ಸನ್ಮಾನ್ಯ ಶ್ರೀ ವಸಂತ ನಾಯಕ ವಿರುದ್ಧ ಬಹಳ ದೊಡ್ಡ ಷಡ್ಯಂತ್ರವನ್ನು ಮಾಡಿ ಅವರ ರಾಜಕೀಯ ಮತ್ತು ಸೊಸೈಟಿಯಲ್ಲಿ ಇರ್ತಕ್ಕಂಥ ಅವರ ಇಮೇಜನ್ನು ಡ್ಯಾಮೇಜ್ ಮಾಡಬೇಕೆಂದು ಹೇಳಿ ಬಹಳ ದೊಡ್ಡ ಷಡ್ಯಂತ್ರವನ್ನು ಮಾಡಿ ಅವರ ಮೇಲೆ ಇಲ್ಲದ ಸಲ್ಲದ ಆರೋಪವನ್ನು ಮಾಡಿ ಅವರ ಪೊಲೀಸ್ ಸ್ಟೇಷನಲ್ಲಿ ಕರೆಸಿಕೊಂಡು ತೊಂದರೆ ಕೊಡ್ತಕ್ಕಂಥ ಕೆಲಸ ಉತ್ತರ ಕನ್ನಡ ಪೊಲೀಸ್ ಅವರು ಮಾಡತಕ್ಕಂಥದ್ದು ಈಗ ಗಮನಕ್ಕೆ ಬಂದಿದೆ. ಇದು ಮಾತನಾಡುವ ಸಮಯ ನಾನೀಗ ವಿದೇಶದಲ್ಲಿದ್ದೇನೆ. ವಿದೇಶಕ್ಕೆ ಬರೋಕ್ಕಿಂತ ಮುಂಚೆ ಮಾನ್ಯ ಉತ್ತರ ಕನ್ನಡ ಎಸ್ ಪಿಗೆ ಫೋನ್ ಮಾಡಿ ವಿಷಯದ ಗಂಭೀರತೆಯನ್ನು ತಿಳಿಸಿದ್ದೇನೆ. ತಪ್ಪು ಮಾಡಿದರೆ ಅದು ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ, ಅದೇನಿಲ್ಲ. ಆದರೆ ವಸಂತ ನಾಯಕ್ ಅವರು ಯಾವುದೂ ತಪ್ಪಿಲ್ಲ ಅಂತ ಗೊತ್ತಾದರೂ ಸಹ ದಿನನಿತ್ಯ ಅವರನ್ನ ಪೊಲೀಸ್ ಸ್ಟೇಷನ್ ಕರೆಸೋದು, ಸೆಲ್ಲಲ್ಲಿ ಕೂಡಿಸುವುದು, ಮತ್ತೊಂದು ಮಾಡತಕ್ಕಂಥದ್ದು, ಇದೆಲ್ಲ ಮಾಡತಕ್ಕಂಥದ್ದು ಬಹಳ ಖಂಡನೀಯವಾಗಿರತಕ್ಕಂಥದ್ದು. ಅವರ ಇಮೇಜನ್ನು ಡ್ಯಾಮೇಜ್ ಮಾಡೋದಕ್ಕೆ ಯಾರು ಪ್ರಯತ್ನ ಪಡ್ತಾ ಇದೆ, ಅದನ್ನು ಲಾಭ ಯಾರಕ್ಕೂ ಸಿಗ್ತದೆ, ಇದನ್ನ ಹಿಂದೆ ಯಾರಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಆದರೆ ನಾನು ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಗೂ ಹಾಗೂ ರಾಜಕಾರಣಿಗಳಿಗೂ ಹೇಳತಕ್ಕಂಥ ಒಂದೇ, ವಸಂತ ನಾಯಕ ಬ್ಲಾಕ್ ಕಾಂಗ್ರೆಸ್ ಒಂದೇ ಅಧ್ಯಕ್ಷ ಒಂದೇ ಅಲ್ಲ, ಇಡೀ ಸಮುದಾಯದ ನಾಯಕ, ಒಂದು ಭವಿಷ್ಯವನ್ನು ಸಮುದಾಯಕ್ಕೆ ಒಳ್ಳೆಯದಾಗುತ್ತೆ ಒಳಿತು ಮಾಡುವ ಒಳ್ಳೆ ನಾಯಕ, ಯುವ ನಾಯಕ. ಶಿರೂರು ಗುಡ್ಡ ಪ್ರಸ ಗುಡ್ಡ ಗುಡ್ಡ ಕುಸಿದು ಬಿದ್ದ ಪ್ರಕರಣದಲ್ಲಿ ಅನೇಕ ಘಟನೆಗಳು ಸಮುದಾಯದಲ್ಲಿ ಬಂದಾಗ ಎದಕ್ಕೆದೆಯೇ ಕೊಟ್ಟು ನಿಂತಿರತಕ್ಕಂಥ ಒಬ್ಬ ನಾಯಕ. ಆ ನಾಯಕನ ವಿರುದ್ಧ ಇದೇ ರೀತಿ ಷಡ್ಯಂತ್ರ ಮಾಡಿದರೆ ಬರೀ ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿ ಸಮಾಜ ಅಲ್ಲ, ಇಡೀ ರಾಜ್ಯದ ಈಡಿಗ ಸಮುದಾಯ ಸಿದ್ದಾಪುರಕ್ಕೆ, ಕಾರವಾರಕ್ಕೆ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಮಾನ್ಯ ಎಸ್ ಪಿಗೆ ನಾನು ಎಸ್ ಪಿಗೆ ವಿಷಯ ಹೇಳಿದ್ದೀನಿ. ವಿಷಯ ನನಗೂ ಕೂಡ ಚೆನ್ನಾಗಿ ಮಾತಾಡಿದ್ದಾರೆ, ಅದ್ರ ಬಗ್ಗೆ ನಂದೇನಿಲ್ಲ. ಆದರೆ ಯಾರಾದರೂ ರಾಜಕಾರಣಿಗಳ ಮಾತು ಕೇಳಿ ಮುಂದಿನ ಎಮ್ ಎಲ್ ಎ ಸ್ಥಾನದ ಗುರಿಯನ್ನು ಮತ್ತು ಇಟ್ಕೊಂಡು ಯಾರ್ಯಾರೋ ಮಾತನ್ನು ಕೇಳಿಕೊಂಡು ಏನಾದರೂ ಮಾಡೋಕ್ಕೆ ಬಂದರೆ ಅದು ಸಹಿಸುವ ಸಮುದಾಯ ಅಲ್ಲ. ಈ ಸಮುದಾಯದ ಯುವಕರು, ಈ ಸಮುದಾಯದ ಹಿರಿಯ ನಾಯಕರುಗಳು, ಈ ಸಮುದಾಯದ ಸ್ವಾಮೀಜಿಗಳು ಎಲ್ಲರೂ ಕೂಡ ವಸಂತ ವಸಂತ ನಾಯಕ ಪರವಾಗಿರತಕ್ಕಂಥದ್ದು. ಹಾಗಾಗಿ ಯಾವುದೋ ರೀತಿಯಲ್ಲಿ ವಸಂತ ನಾಯಕ ತೊಂದರೆ ಕೊಡದೆ ತಾ ಕಾನೂನೊಳಗಡೆ ತಪ್ಪಿದ್ರೆ ನೀವು ಅವರು ಮಾಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಅದಕ್ಕೆ ಕಾನೂನ ಒಂದೇ ಮುಂದೆ ಇಟ್ಟು ಅವರ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಏನೂ ತಪ್ಪಿಲ್ಲಾದರೂ ಕೂಡ ಅವರಿಗೆ ತೊಂದರೆ ಕೊಡತಕ್ಕಂಥದ್ದು ನಾನು ಖಂಡಿಸ್ತೇನೆ. ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ರಾಷ್ಟ್ರ ಮಟ್ಟದಲ್ಲಿ ಇದನ್ನು ಖಂಡಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ರಾಜ್ಯಾಧ್ಯಕ್ಷರಾದ ನಮ್ಮ ತಿಪ್ಪೇಸ್ವಾಮಿ ಅವರಿಗೆ ಈಗಾಗಲೇ ವಿಷಯ ತಿಳಿಸಿದ್ದೀನಿ. ಕೂಡಲೇ ಅವರು ಸಿದ್ದಾಪುರಕ್ಕೆ ತೆರಳಲಿದೆ. ಅಲ್ಲಿನ ಸ್ಥಿತಿ ವಿಷಯಗಳೆಲ್ಲವನ್ನೇ ಸ್ಟಡಿ ಮಾಡಿಕೊಂಡು ನನಗೂ ಕೂಡ ಮಾತನಾಡೋಕ್ಕೆ ಹೇಳಿದ್ದೀನಿ. ವಸಂತ ನಾಯಕ ಅವರ ಹಿಂಬಾಲ ಅವರ ಎಲ್ಲರೂ ಕೂಡ, ಅವರ ಅಭಿಮಾನಿಗಳು ಯಾರೂ ಕೂಡ ಮಾನಸಿಕವಾಗಿ ಕುಗ್ಗುವ ಅವಶ್ಯಕತೆಯನ್ನೇ ಇಲ್ಲ. ಈ ಸಮುದಾಯ ಅವರ ಜೊತೆ ಇದೆ ಅಂತ ಮಾತನ್ನು ಹೇಳುತ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.